ಉದಯ್ ಜೈನ್ ದಯಾಮರಣಕ್ಕೆ ಅಪ್ಲಿಕೇಶನ್ ಹಾಕಿದ್ದಾನೆ ಅಂತ ಮಾಧ್ಯಮಗಳಲ್ಲಿ ನೋಡಿದ್ವಿ. SIT ಈತನನ್ನ ಕಸ್ಟಡಿ ತಗೊಂಡು ಮರು ಫ್ರೆಶ್ ಆಗಿ ಇಂಟ್ರಾಗೇಷನ್ ಮಾಡಬೇಕು. ಎರಡನೇದಾಗಿ, ಈ ಹಿಂದೆ ಅವನ ಮೇಲೆ, ಉದಯ್ ಜೈನ್ ಮೇಲೆ ನನಗೆ ಗೊತ್ತಿಲ್ಲ ಯಾರು ಹಾಕಿದ್ರು, ಆಲ್ರೆಡಿ ಬ್ರೈನ್ ಮ್ಯಾಪ್ ಹಂಗೆ ಆಗಿದೆ ಅಂತ. A fresh brain map application has to be filed before the court. ಆತನ ಒಪ್ಪಿಗೆ ತಗೊಂಡು ಆತನನ್ನ ಮತ್ತೆ ಬ್ರೈನ್ ಮ್ಯಾಪಿಂಗ್ ಆಗಬೇಕು. And brain mapping should be done by Karnataka ಬಿಟ್ಟು ಹೊರಗಡೆ, either from Gujarat or Andhra or Goa, ಆ ಡಾಕ್ಟರ್ಸ್ ಈ ಬ್ರೈನ್ ಮ್ಯಾಪ್ ಅನ್ನ ಕಂಡಕ್ಟ್ ಮಾಡಬೇಕು. Karnataka ದ ಡಾಕ್ಟರ್ಸ್ ಇನ್ವಾಲ್ವ್ಮೆಂಟ್ ಮಾಡಬಾರ್ದು, ಯಾಕಂದ್ರೆ they are already influenced. ಎಲ್ಲರೂ ಅಲ್ಲ, but the cases, the people who are powerful, who are on the other side, they are very powerful. ಈ ಒಂದು ಪ್ರೋಸೆಸ್ ಅನ್ನ ಪೊಲೀಸ್ ಅವ್ರ ಮೇಲೆ ಇನ್ಫ್ಲೂಯೆನ್ಸ್ ಆಗ್ತಾ ಇದೆ, ಡಾಕ್ಟರ್ಸ್ ಮೇಲೆ ಇನ್ಫ್ಲೂಯೆನ್ಸ್ ಆಗ್ತಾ ಇದೆ, ಪಳವಳಿಕೆಗಳು ಚೇಂಜ್ ಆಗ್ತಾ ಇದೆ, ಕಂಪ್ಲೇಂಟ್ ಇದ್ದವನಿಗೆ ಆರೋಪಿ ಆಗ್ತಾ ಇದ್ದಾನೆ, ಆರೋಪಿಗಳು ಬಚ್ಚಿಕೊಳ್ತಾ ಇದ್ದಾರೆ, ಮಾಧ್ಯಮ ತಪ್ಪಿಸಿ ಇಡೀ ಪ್ರಕರಣವನ್ನ ದಿಕ್ತಪ್ಪಿಸ್ತಾ ಇದ್ದಾರೆ. ಉದಯ್ ಜೈನ್ ಮೇಲೆ fresh brain mapping has to be done. Karnataka ದ ಡಾಕ್ಟರ್ಸ್ ಯಾರು ಬೇಡ, ಇದು from Gujarat, Goa, Maharashtra, even Kerala will do. Fresh brain mapping has to be conducted. ಇದು ಏನು ನೀವು ಅನ್ಕೊಳೋ ರೀತಿ ಬ್ರೈನ್ ಮ್ಯಾಪಿಂಗ್ ಅಂತಂದ್ರೆ it's not ಸುಳ್ಳನ್ನು ಕಂಡುಹಿಡಿಯುವಂಥದ್ದಲ್ಲ. ಕ್ರೈಮಿಗೆ ಸಂಬಂಧಪಟ್ಟಂಗೆ ಬ್ರೈನ್ ಅಲ್ಲಿ ಸ್ಟೋರ್ ಆಗಿರುವಂತಹ ವಿಚಾರಗಳನ್ನ ಥ್ರೂ ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಆ ಟ್ರೇಸಸ್ ಅನ್ನ ಹುಡುಕಿ ಒಂದಷ್ಟು ಸಮಜಾಯಿಷಿಗಳು, ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಒಂದು ಕನ್ಕ್ಲೂಡ್ ಮಾಡ್ಲಿಕ್ಕೆ ಮಾಡುವಂತ ಪ್ರಕ್ರಿಯೆ. ಸೊ ಹಿಂದೆ ನಡೆದಿದ್ರು ಕೂಡ ಆ ಬ್ರೈನ್ ಮ್ಯಾಪಿಂಗು ಅವನ ಪರವಾಗಿನೇ ಮಾಡಿಸ್ಕೊಂಡಿರ್ತಾರೆ. ಕಾರಣ ಯಾಕೆ ಅಂತಂದ್ರೆ ಇದರಲ್ಲಿರುವಂತ ದೊಡ್ಡವರು ತುಂಬಾ ಶಕ್ತಿವಂತರು, ಅದನ್ನೆಲ್ಲ ಮ್ಯಾನೇಜ್ ಮಾಡೋ ಶಕ್ತಿ ಅವ್ರಿಗಿದೆ. ಹಾಗಾಗಿನೇ the brain mapping has to be conducted. The Uday Jain should be taken to either Gujarat, Maharashtra or Goa or even Kerala. ಅಲ್ಲಿ ಬ್ರೈನ್ ಮ್ಯಾಪಿಂಗ್ ಕಂಡಕ್ಟ್ ಆಗಬೇಕು. It has to be videographed in minimum 9 dimensions ಅಲ್ಲಿ ವಿಡಿಯೋಗ್ರಾಫ್ ಆಗಬೇಕು. ಆಗ ಸತ್ಯ ಹೊರಗಡೆ ಬರುತ್ತೆ ಅಂತ ನಮ್ಗೆ ಅನಿಸ್ತಾ ಇದೆ. ಆತ ಏನೋ ದಯಾಮರಣಕ್ಕೆ ಅಪ್ಲಿಕೇಶನ್ ಹಾಕಿದ್ದಾನಂತೆ. Nowhere it is concerned, but I think it's a big drama ಅಂತ ನನಗೆ ಅನಿಸ್ತಾ ಇದೆ. ನಾವೇ ನಮ್ಮೆಲ್ಲ FIR ಆಯ್ತು, ಮೂರ್ ಮೂರ್ FIR ಆಯ್ತು, ನಾವೇ nowhere we are involved. ನಾವ್ಯಾರು ಭಯ ಬಿದ್ದಿಲ್ಲ, ನಾವ್ಯಾರು ದಯಾಮರಣಕ್ಕೆ ಹಾಕಿಲ್ಲ. ಸಮೀರ್ ಮೇಲೆ FIR ಆಗಿದೆ, ಮಹೇಶ್ ಅವ್ರ ಮೇಲೆ ಯಾರು ದಯಾಮರಣಕ್ಕೆ ಹಾಕಿಲ್ಲ. ಈ ತರದೇನು ಸ್ಪೆಷಲ್ಲು?
Somewhere we feel ಏನೋ is using tactics. ಮಾಧ್ಯಮನ ಬಳಸಿ ವಿಕ್ಟಿಮೈಸೇಷನ್ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾನೆ. ಸರ್ಕಾರ ಸೀರಿಯಸ್ ತಗೊಳ್ಬೇಕು, SIT serious ತಗೊಳ್ಬೇಕು. ಅದನ್ನ ತೊಂದರೆ ಏನು ಕೊಡೋದು ಬೇಡ, but his brain mapping is must, that too outside of Karnataka. Thank.